ಹಾಂ, ಸ್ವಲ್ಪ ಸೈಡ್ ಬನ್ನಿ, ಹಿಂದೆ ಹಿಂದೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಒಂದು ನಿಮಿಷ ಬರ್ರಮ್ಮ, ಅಮ್ಮ ಬರ್ರಮ್ಮ, ಬರಮ್ಮ ಬರಮ್ಮ ಬರಮ್ಮ, ಬರ ಬರ್ರಿ ಬರ್ರಿ.
ಇಲ್ಲ ಇಲ್ಲ, ಮಾತಾಡಿ ಅಂಕಲ್, ನೀವು ಮಾತಾಡಿ. ನಿಮ್ ಪಕ್ಕ ನಾವು ನಿಂತಿರ್ತೀವಿ, ಮಾತಾಡಿ.
ಸ್ವಲ್ಪ ಆ ಕಡೆ. ಎಲ್ರಿಗೂ ನಮಸ್ಕಾರ. ಹಿರಿಯ ನಟಿ ಹೇಮಾ ಚೌಧರಿ ಅವರು ಅಪೋಲೋ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. ಬಂದ್ವಿ. ನಾಲ್ಕು ಗಂಟೆ ಸತತ ಚಿಕಿತ್ಸೆ ಚಿಕಿತ್ಸೆ ನಂತರ ಅವರೀಗ ಗುಣಮುಖರಾಗಿದ್ದಾರೆ. ಪ್ರತಿಯೊಬ್ಬರನ್ನು ಕಂಡುಹಿಡಿತಾರೆ, ಸ್ಮೈಲ್ ಮಾಡ್ತಾರೆ, ಮಾತಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ಗುಣಮುಖರಾಗ್ತಾರೆ. ಅದಕ್ಕೆ ಆತಂಕ ಪಡೋ ವಿಷಯ ಏನಿಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಹಾಗಾಗಿ ಲಕ್ಷಣವಾಗಿ ನಮ್ಮ ಹತ್ರ ಎಲ್ಲ ನೋಡಿದ್ರು, ಕಂಡಿಡಿದ್ರು, ಸ್ಮೈಲ್ ಮಾಡಿದ್ರು. ಈಗ ಅವ್ರ ಮಗ ಒಂಬತ್ತು ಗಂಟೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ವೆಂಟಿಲೇಟರ್ ಇಲ್ಲ, ಆರೋಗ್ಯವಾಗಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಡಾಕ್ಟ್ರ್ ಹತ್ರ ಮಾತಾಡಿದ್ರೆ ಡಾಕ್ಟ್ರ್ ಹೆಲ್ತ್ ಕಂಡೀಷನ್ ಬಗ್ಗೆ
ಡಾಕ್ಟ್ರು ಎಲ್ಲಿದ್ದಾರೆ ಅನ್ನೋದನ್ನು ಕೇಳ್ಕೊಂಬಿಟ್ಟು ಬಂದು ನೀನು ಫೋನ್ ಮಾಡ್ತೀನಿ ಚಿನ್ನ. ನಿನ್ನ ಹೆಸರೇನು?
ರಾಕೇಶ್ ರಿಪಬ್ಲಿಕ್.
ರಾಕೇಶ. ನಾನು ಫೋನ್ ಮಾಡ್ತೀನಿ ಹೋಗು ಅಷ್ಟೇ. Thank you.